ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇವತ್ತು ಇಂಡಿಯಾ ಟುಡೇ ಸರ್ವೆ ಬಂದಿದೆ. ಕರ್ನಾಟಕದ ಎಕ್ಸಾಕ್ಟ್ ವಿನ್ನಿಂಗ್ ನಂಬರ್ಸ್ನ ಕೊಟ್ಟಿದ್ದಾರೆ. ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಜೆ ಡಿ ಎಸ್ ಎಷ್ಟು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ. ನಾನು ವಿತ್ ಸೀಟ್ಸ್ ಹೇಳ್ತಾ ಹೋಗ್ತೀನಿ. ಬರೀ ಕರ್ನಾಟಕದಷ್ಟೇ ಅಲ್ಲ, ಇಡೀ ದೇಶದ ಚಿತ್ರಣವನ್ನು ಕೂಡ ಕೊಟ್ಟಿದ್ದಾರೆ ಅವರು. ನಿನ್ನೆ ನಾನು ಟೈಮ್ಸ್ ನೌನ ಸರ್ವೆ ರಿಪೋರ್ಟ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಬಹುಶಃ ಇದು ಸ್ವಲ್ಪ ಬದಲಾವಣೆ ಇದೆ ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡಿ ನೋಡಿದ್ರೆ. ನೋಡಿ, ಇಂಡಿಯಾ ಟುಡೇ ಪ್ರಕಾರ ಕರ್ನಾಟಕದಲ್ಲಿ ಬಿಜೆಪಿ ಇಪ್ಪತ್ತೆರಡು ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ನಿನ್ನೆ ಟೈಮ್ಸ್ now survey ಪ್ರಕಾರ ಬಿಜೆಪಿ ಇಪ್ಪತ್ತೊಂದು ಅಂತ ಇತ್ತು, ಇಲ್ಲಿ ಬಿಜೆಪಿ ಇಪ್ಪತ್ತೆರಡು ಆಗಿದೆ. ಅದು ಯಾವ ಕ್ಷೇತ್ರ ಹೇಳ್ತೀನಿ ನಾನು ನಿಮಗೆ. ಹಾಗೆ ಎಲ್ಲ ಇಪ್ಪತ್ತೆರಡು ಕ್ಷೇತ್ರಗಳು, ಬಿಜೆಪಿ ಗೆಲ್ಲುವ ಇಪ್ಪತ್ತೆರಡು ಕ್ಷೇತ್ರಗಳ ಲಿಸ್ಟ್ನ ಕೂಡ ನಾನು ನಿಮಗೆ ಕೊಡ್ತೀನಿ. ಹಾಗೆ ಜೆ ಡಿ ಎಸ್ ಎರಡು ಸೀಟನ್ನೇ ಗೆಲ್ತಾ ಇದೆ, ಆದರೆ ಕಾಂಗ್ರೆಸ್ ಒಂದು ಸ್ಥಾನವನ್ನು ಕಳೆದುಕೊಂಡು ನಾಲ್ಕು ಸ್ಥಾನ ಗೆಲ್ತಾ ಇದೆ. ಟೈಮ್ಸ್ now ಸರ್ವೆಗೆ ಹೋಲಿಸಿದ್ರೆ ಟೈಮ್ಸ್ now ಪ್ರಕಾರ ಐದು ಸೀಟ್ ಗೆಲ್ಲುತ್ತೆ ಅಂತ ಇತ್ತು. ಇಂಡಿಯಾ ಟುಡೇ ಪ್ರಕಾರ ಕಾಂಗ್ರೆಸ್ ನಾಲ್ಕು ಸ್ಥಾನವನ್ನು ಗೆಲ್ಲುತ್ತೆ. ಹಾಗಾದರೆ ಕಾಂಗ್ರೆಸ್ ಕಳೆದುಕೊಳ್ಳುವ ಒಂದು ಸ್ಥಾನ ಯಾವುದು, ಗೆಲ್ಲುವ ನಾಲ್ಕು ಸ್ಥಾನ ಯಾವುದು, ಆ ಎಲ್ಲ ಕ್ಷೇತ್ರಗಳ ಕಂಪ್ಲೀಟ್ ಮಾಹಿತಿಯನ್ನು ಈ ಸ್ಟೋರಿಯಲ್ಲಿ ಕೊಡ್ತೀನಿ. ಹಾಗೆ ಓವರ್ ಆಲ್ ಪಿಕ್ಚರ್, ಇಡೀ ದೇಶದಲ್ಲಿ ಬಿಜೆಪಿ ಸ್ವಂತ ಬಲದ ಮೇಲೆ ಎಷ್ಟು ಗೆಲ್ಲುತ್ತೆ, ಹಾಗೆ ಎನ್ ಡಿ ಎ ಎಷ್ಟು ಸ್ಕೋರ್ ಮಾಡುತ್ತೆ, ಕಾಂಗ್ರೆಸ್ ಎಷ್ಟು ಸ್ಕೋರ್ ಮಾಡುತ್ತೆ, ಇಂಡಿಯಾ ಬ್ಲಾಕ್ ಎಷ್ಟು ಸ್ಕೋರ್ ಮಾಡುತ್ತೆ, ಅದರ್ಸ್ ಎಷ್ಟು ತಗೋತಾರೆ, ಎಲ್ಲ ಡೀಟೇಲ್ಸ್ನ ಪಿನ್ ಟು ಪಿನ್ ಡೀಟೇಲ್ಸ್ ಈ ಸ್ಟೋರಿಯಲ್ಲಿ ಇರುತ್ತೆ. ಮಿಸ್ ಮಾಡದೆ ಕೊನೆವರೆಗೂ ಸ್ಟೋರಿನ ನೋಡಿ. ಒಟ್ಟಾರೆಯಾಗಿ ನೋಡಿ, ಒಂದು ಸೆಕೆಂಡ್ ಲೇಟ್ ಮಾಡದೆ ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮುನ್ನೂರ ಮೂವತ್ತೈದು ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂತ ಮಾಹಿತಿಯನ್ನ, ಅನ್ನುವಂತ ಸರ್ವೆ ರಿಪೋರ್ಟ್ನ ಇಂಡಿಯಾ ಟುಡೇ ಕೊಟ್ಟಿದೆ. ಎನ್ ಡಿ ಎ ಮುನ್ನೂರ ಮೂವತ್ತೈದು ಸ್ಥಾನಗಳನ್ನ ಗೆಲ್ತಾ ಇದೆ. ಹೀಗಾಗಿ ಬಹಳ ಸುಲಭವಾಗಿ ಕೇಂದ್ರದಲ್ಲಿ ಎನ್ ಡಿ ಎ ಮತ್ತೆ ಸರ್ಕಾರವನ್ನ ಸ್ಥಾಪನೆ ಮಾಡುತ್ತೆ ಅನ್ನೋದು. ಹಾಗಾದ್ರೆ ಬಿಜೆಪಿ ಸ್ವಂತ ಬಲದ ಮೇಲೆ ಎಷ್ಟು ಗೆಲ್ಲುತ್ತೆ, ಅದಕ್ಕೂ ಕೂಡ ಬರ್ತೀನಿ. ಅದಕ್ಕೂ ಮೊದಲು ಇಂಡಿಯಾ ಬ್ಲಾಕ್ ಎಷ್ಟು ಗೆಲ್ಲುತ್ತೆ? ಎನ್ ಡಿ ಎ ಮುನ್ನೂರ ಮೂವತ್ತೈದು, ಇಂಡಿಯಾ ಬ್ಲಾಕ್ ನೂರ ಅರವತ್ತಾರು ಸ್ಥಾನಗಳನ್ನ ಗೆಲ್ಲಲಿದೆ ಹಾಗೂ ಇತರರು ನಲವತ್ತೆರಡು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಲಿದ್ದಾರೆ ಅನ್ನುವಂಥ ಸರ್ವೆ ರಿಪೋರ್ಟ್ ಇಂಡಿಯಾ ಟುಡೇ ಕೊಟ್ಟಿರುವಂಥದ್ದು. ನೋಡಿ, ಎನ್ ಡಿ ಎ ಕಳೆದ ಬಾರಿಗೆ ಹೋಲಿಸಿದ್ರೆ ಮುನ್ನೂರ ಮೂವತ್ತೈದು ಅಂದರೆ ಹದಿನೆಂಟು ಸ್ಥಾನ ಕಡಿಮೆ ಆಗ್ತಾ ಇದೆ ಅಂತಲೇ ರಿಪೋರ್ಟ್ ಹೇಳ್ತಾ ಇದ್ರೆ, ಇಂಡಿಯಾ ನೂರ ನಲವತ್ತಾರು ಇಂಡಿಯಾ ನೂರ ಅರವತ್ತಾರು ಸ್ಥಾನಗಳನ್ನ ಗಳಿಸ್ತಾ ಇದೆ ಅಂದರೆ ಎಪ್ಪತ್ತೈದು ಸ್ಥಾನ ಹೆಚ್ಚಿಗೆ ಆಗ್ತಾ ಇದೆ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟದ್ದು ಅನ್ನುವಂಥ ಮಾಹಿತಿಯನ್ನ ಈ ಸರ್ವೆ ರಿಪೋರ್ಟ್ ಕೊಡ್ತಾ ಇದೆ. ಇನ್ನು ಅದರ್ಸ್ ನಲವತ್ತೆರಡಕ್ಕೆ ಕುಸಿತಾ ಇದ್ದಾರೆ, ಕಳೆದ ಬಾರಿಗಿಂತ ಐವತ್ತೆರಡು ಸ್ಥಾನಗಳು ಅವ್ರದ್ದು ಕಡಿಮೆ ಆಗ್ತಾ ಇದೆ ಅನ್ನೋದು. ಇನ್ನು ನಾನು ಪರ್ಟಿಕ್ಯುಲರ್ ಆಗಿ ಪಾರ್ಟಿ ವೈಸ್ ನಂಬರ್ಸ್ಗೆ ಬರ್ತೀನಿ. ಬಿ ಜೆ ಪಿ ಈ ಬಾರಿ ಮುನ್ನೂರ ನಾಲ್ಕು ಸ್ಥಾನಗಳನ್ನ ಸ್ವಂತ ಬಲದ ಮೇಲೆ ಗೆಲ್ಲಲಿದೆ ಅನ್ನುವಂಥ ಒಂದು ಮಾಹಿತಿಯನ್ನ ಈ ರಿಪೋರ್ಟ್ ಕೊಡ್ತಾ ಇದೆ. ಅಂದರೆ ಕಳೆದ ಬಾರಿ ಬಿಜೆಪಿ ಸ್ವಂತ ಬಲದ ಮೇಲೆ ಮುನ್ನೂರ ಮೂರು ಸ್ಥಾನಗಳನ್ನ ಗೆದ್ದಿತ್ತು, ಈ ಬಾರಿ ಒಂದು ಸ್ಥಾನ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಹಾಗೂ ಕಾಂಗ್ರೆಸ್ ತನ್ನ ಸ್ವಂತ ಬಲದ ಮೇಲೆ ಈ ಬಾರಿ ಎಪ್ಪತ್ತೊಂದು ಸ್ಥಾನಗಳನ್ನ ಗೆಲ್ಲಲಿದೆ. ಅಂದರೆ ಕಳೆದ ಬಾರಿಗಿಂತ ಸುಮಾರು ಹತ್ತೊಂಬತ್ತು ಸ್ಥಾನಗಳು ಕಾಂಗ್ರೆಸ್ ತೆಕ್ಕೆಗೆ ಹೆಚ್ಚಾಗಿ ಹೋಗಲಿವೆ. ಕಳೆದ ಬಾರಿ ನಿಮಗೆ ನೆನಪಿರ್ಬೋದು, ಐವತ್ತೆರಡು ಸೀಟ್ಗಳನ್ನ ಕಾಂಗ್ರೆಸ್ ಗೆದ್ದಿತ್ತು ಇಡೀ ದೇಶಾದ್ಯಂತ. ಈ ಬಾರಿ ಅದು ಎಪ್ಪತ್ತೊಂದಕ್ಕೆ ಏರಿಕೆ ಆಗಲಿದೆ. ಇನ್ನು ನಾವು ಬಿಜೆಪಿ ಹಾಗೂ ಕಾಂಗ್ರೆಸ್ ಸ್ವಂತ ಬಲದ ಮೇಲೆ ಗೆದ್ದಿರೋದನ್ನ ಲೆಕ್ಕ ಹಾಕಿದ್ರೆ ಉಳಿದ ನೂರ ಅರವತ್ತೆಂಟು ಸ್ಥಾನಗಳನ್ನ ಅದು ಬಿಜೆಪಿ ಮೈತ್ರಿಕೂಟದಲ್ಲಿರ್ಬೋದು, ಕಾಂಗ್ರೆಸ್ ಮೈತ್ರಿಕೂಟದಲ್ಲಿರ್ಬೋದು, ಪ್ರಾದೇಶಿಕ ಪಕ್ಷಗಳು, ಸ್ಥಳೀಯ ಪಕ್ಷಗಳು, ಪಕ್ಷೇತರರು ಗೆಲ್ಲಿದ್ದಾರೆ ನೂರ ಅರವತ್ತೆಂಟು ಸ್ಥಾನಗಳನ್ನ ಅನ್ನುವಂಥದ್ದು ಈ ಸರ್ವೆ ರಿಪೋರ್ಟ್ನಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ನೋಡಿ, ಖಂಡಿತವಾಗಿಯೂ ಮತ್ತೆ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರವೇ ಕೇಂದ್ರದಲ್ಲಿ ಬರಲಿದೆ ಅನ್ನೋದನ್ನ ಈ ರಿಪೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹಾಗಾದರೆ ಬಿಜೆಪಿ ಎನ್ ಡಿ ಎ ಇಷ್ಟು ದೊಡ್ಡ ಬಹುಮತವನ್ನು ಪಡೀಲಿಕ್ಕೆ ಯಾವುದು ಮುಖ್ಯ ಕಾರಣ ಅನ್ನೋದನ್ನು ಕೂಡ ಈ ರಿಪೋರ್ಟ್ ಹೇಳಿದೆ. ಮೊದಲನೇದಾಗಿ ರಾಮ ಮಂದಿರ. ರಾಮ ಮಂದಿರದ ವಿಚಾರಕ್ಕಾಗಿ ಸುಮಾರು ನಲವತ್ತೆರಡು ಪರ್ಸೆಂಟ್ ಜನರು ಬಿಜೆಪಿಯ ಪರ, ಎನ್ ಡಿ ಎ ಪರ ನಿಲ್ತಾ ಇದ್ದಾರೆ. ಅದು ಬಹಳ ಮುಖ್ಯವಾದ ವಿಚಾರವಾಗಿ ಈ ಬಾರಿಯ ಚುನಾವಣೆಯಲ್ಲಿ ಪ್ರಭಾವವನ್ನು ಬೀರ್ತಾ ಇದೆ ಅನ್ನೋದು. ಇನ್ನು ಇಡೀ ಜಗತ್ತಿನಲ್ಲಿ ಭಾರತ ವಿಶ್ವಗುರು ಆಗುತ್ತೆ, ಭಾರತ ಮೂರನೇ ಆರ್ಥಿಕ ಶಕ್ತಿ ಆಗುತ್ತೆ ಅನ್ನುವಂಥ ಒಂದು ಸ್ಟೇಚರ್ ಏನಿದೆ, ಆ ಕಾರಣಕ್ಕಾಗಿ ಸುಮಾರು ಹತ್ತೊಂಬತ್ತು ಪರ್ಸೆಂಟ್ ಜನ ನಾವು ಬಿ ಜೆ ಪಿಯ ಜೊತೆ ನಿಲ್ತಾ ಇದ್ದೇವೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು ಹನ್ನೆರಡು ಪರ್ಸೆಂಟ್ ಜನ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಅಬಾಲಿಷ್ ಮಾಡಿದ್ದೇನಿದೆ ಆ ಕಾರಣಕ್ಕಾಗಿ ಬಿ ಜೆ ಪಿಯ ಜೊತೆ ನಿಲ್ತಾ ಇದ್ದೇವೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಇನ್ನು ಕೋವಿಡ್ ನೈನ್ಟೀನ್ನ ಬಹಳ ಸಮರ್ಥವಾಗಿ ನರೇಂದ್ರ ಮೋದಿಯವರು ಹ್ಯಾಂಡಲ್ ಮಾಡಿದ್ರು, ದೇಶದ ಜನರನ್ನ ರಕ್ಷಣೆ ಮಾಡಿದ್ರು ಅನ್ನುವ ಕಾರಣಕ್ಕಾಗಿ ಸುಮಾರು ಇಪ್ಪತ್ತು ಪರ್ಸೆಂಟ್ ಜನ ಬಿ ಜೆ ಪಿ ಜೊತೆ ತಾವು ನಿಲ್ತಾ ಇದ್ದೇವೆ ಅನ್ನೋದನ್ನ ಹೇಳ್ತಾ ಇದ್ದಾರೆ ಅನ್ನೋದು. ನೋಡಿ, ಇವೆಲ್ಲವೂ ಕೂಡ ನೋಡ್ತಾ ಇದ್ರೆ ದೊಡ್ಡ ಸಂಖ್ಯೆಯ ಜನ ಈ ಬಾರಿ ಮತ್ತೆ ಕೇಂದ್ರದಲ್ಲಿ B J P N D A ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇನ್ನು ನಾನು ಕರ್ನಾಟಕದ ವಿಚಾರಕ್ಕೆ ಬರ್ತೇನೆ. ನಿಮಗೆ ಹೇಳಿದೆ, ಬಿಜೆಪಿಗೆ ಇಪ್ಪತ್ತೆರಡು ಸ್ಥಾನಗಳು ಕರ್ನಾಟಕದಲ್ಲಿ. ಇಂಡಿಯಾ ಟುಡೇ ಸರ್ವೆ ಪ್ರಕಾರ ಬಿಜೆಪಿಗೆ ಇಪ್ಪತ್ತೆರಡು ಸ್ಥಾನಗಳು, ಕಾಂಗ್ರೆಸ್ಗೆ ನಾಲ್ಕು ಹಾಗೂ ಜೆ ಡಿ ಎಸ್ಗೆ ಎರಡು ಸೀಟು ಅಂತ ಹೇಳಿದೆ. ಹಾಗಾದ್ರೆ ಯಾವ್ದ್ಯಾವ್ದು? ಈಗ ನಾನು ಬಿಜೆಪಿ ಗೆಲ್ಲಲಿರುವ ಇಪ್ಪತ್ತೆರಡು ಕ್ಷೇತ್ರಗಳು ಯಾವುದು ಅಂತ ಹೇಳ್ತಾ ಹೋಗ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಂಬರ್ ಒನ್ ಬೆಂಗಳೂರು ಉತ್ತರ. ನಂಬರ್ ಒನ್ ಬೆಂಗಳೂರು ಉತ್ತರ. ಇಲ್ಲಿ ಸದಾನಂದ ಗೌಡರು ಮತ್ತೊಮ್ಮೆ ಕೇಂದ್ರಕ್ಕೆ ಸಂಸದರಾಗಿ ಹೋಗ್ತಾ ಇದ್ದಾರೆ. ಇನ್ನು ಬೆಂಗಳೂರು ಕೇಂದ್ರ ಪಿ ಸಿ ಮೋಹನ್, ಮೂರು ಬೆಂಗಳೂರು ದಕ್ಷಿಣ ತೇಜಸ್ವಿ ಸೂರ್ಯ, ನಾಲ್ಕು ಚಿಕ್ಕಬಳ್ಳಾಪುರ ಡಾಕ್ಟರ್ ಸುಧಾಕರ್ ಸಂಸದರಾಗ್ತಾ ಇದ್ದಾರೆ. ಐದನೇದಾಗಿ ಕೋಲಾರ ಪಿ ಮುನುಸ್ವಾಮಿ ಮತ್ತೊಮ್ಮೆ ಸಂಸದರಾಗ್ತಾರೆ ಅನ್ನುವಂಥ ಮಾಹಿತಿ. ಆರನೇದು ಮೈಸೂರು ಪ್ರತಾಪ ಸಿಂಹ ಅವರು ಕೂಡ ಕೇಂದ್ರಕ್ಕೆ ಸಂಸದರಾಗಿ ಹೋಗ್ತಾ ಇದ್ದಾರೆ. ಏಳನೇದ್ದು ದಕ್ಷಿಣ ಕನ್ನಡ ಜಿಲ್ಲೆ ಬಿಜೆಪಿಯ ಭದ್ರಕೋಟೆಯಲ್ಲಿ ಬಿಜೆಪಿ ಗೆಲುವು ಯಾವುದೇ ಅನುಮಾನ ಇಲ್ಲ. ಎಂಟನೆಯದ್ದು ಉಡುಪಿ ಚಿಕ್ಕಮಗಳೂರು, ಮತ್ತೊಮ್ಮೆ ಅದು ಕೂಡ ಬಿಜೆಪಿಯ ಭದ್ರ ನೆಲೆ, ಅಲ್ಲೂ ಕೂಡ ಬಿಜೆಪಿ ಗೆಲ್ತಾ ಇದೆ. ಒಂಬತ್ತನೇದು ಶಿವಮೊಗ್ಗ ಬಿ ವೈ ರಾಘವೇಂದ್ರ ಮತ್ತೊಮ್ಮೆ ಸಂಸದರಾಗ್ತಾ ಇದ್ದಾರೆ. ಹತ್ತನೆಯದ್ದು ದಾವಣಗೆರೆ, ಹನ್ನೊಂದು ಚಿತ್ರದುರ್ಗ, ಹನ್ನೆರಡು ಹಾವೇರಿ. ಹಾವೇರಿಯಿಂದ ಈ ಬಾರಿ ಬಹುತೇಕ ಕೆ ಎಸ್ ಈಶ್ವರಪ್ಪನವರ ಪುತ್ರ ಕಾಂತೇಶ್ ಸಂಸದರಾಗ್ತಾ ಇದ್ದಾರೆ. ಹದಿಮೂರನೆಯದ್ದು ಬಳ್ಳಾರಿ ಬಿ ಶ್ರೀರಾಮುಲು ಸಂಸದರಾಗ್ತಾರೆ ಅನ್ನುವಂಥ ಮಾಹಿತಿ. ಹದಿನಾಲ್ಕು ಉತ್ತರ ಕನ್ನಡ ಫೈರ್ ಬ್ರ್ಯಾಂಡ್ ಅನಂತಕುಮಾರ್ ಹೆಗ್ಡೆ ಮತ್ತೊಮ್ಮೆ ಸಂಸದರಾಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ಇಂಡಿಯಾ ಟುಡೇ ಸರ್ವೆ ಹೇಳ್ತಾ ಇದೆ. ಹದಿನೈದು ಧಾರವಾಡ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತೊಮ್ಮೆ ಸಂಸದರಾಗ್ತಾರೆ. ಹದಿನಾರು ಬೆಳಗಾವಿ, ಹದಿನೇಳು ಚಿಕ್ಕೋಡಿ, ಹದಿನೆಂಟು ಬಾಗಲಕೋಟೆ, ಹತ್ತೊಂಬತ್ತು ಬಿಜಾಪುರ, ಇಪ್ಪತ್ತು ರಾಯಚೂರು, ಇಪ್ಪತ್ತೊಂದು ಬೀದರ್. ಹಾಗಾದರೆ ಇನ್ನೊಂದು ಯಾವುದು, ಇಪ್ಪತ್ತೆರಡನೇದು ಯಾವುದು ಅಂದರೆ ಅದು ಬಹಳ ಇಂಟ್ರೆಸ್ಟಿಂಗ್ ನೋಡಿ, ಕಲಬುರಗಿ. ಕಳೆದ ಬಾರಿ ಕೂಡ ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಸೋಲಿಸಿ ಉಮೇಶ್ ಜಾಧವ್ ಸಂಸದರಾಗಿದ್ದರು. ಈ ಬಾರಿ ಕಲಬುರಗಿ ಬಿಜೆಪಿಯ ತೆಕ್ಕೆಗೆ ಬರ್ತಾ ಇದೆ ಅನ್ನುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಸಂಗತಿ. ಹಾಗಾದ್ರೆ ಕಾಂಗ್ರೆಸ್ ಗೆಲ್ಲಲಿರೋ ನಾಲ್ಕು ಕ್ಷೇತ್ರಗಳು ಯಾವುದು? ನಂಬರ್ ಒನ್ ಕೊಪ್ಪಳ. ಕೊಪ್ಪಳದಲ್ಲಿ ಕರಡಿ ಸಂಗಣ್ಣವರ ಎದುರು ಕಳೆದ ಬಾರಿ ಕೂಡ ರಾಜಶೇಖರ್ ಹಿಟ್ನಾಳ್ ಸ್ಪರ್ಧೆ ಮಾಡಿದ್ರು. ಆಗ್ಲೂ ಅವರು ಐದು ಲಕ್ಷದ ನಲವತ್ತೆಂಟು ಸಾವಿರದ ಮುನ್ನೂರ ಎಂಬತ್ತಾರು ಓಟ್ ತೆಗೆದುಕೊಂಡಿದ್ರು. ಕರಡಿ ಸಂಗಣ್ಣ ತೆಗೆದುಕೊಂಡಿದ್ದು ಐದು ಲಕ್ಷದ ಎಂಬತ್ತಾರು ಸಾವಿರದ ಏಳ್ನೂರ ಎಂಬತ್ಮೂರು ಮತಗಳನ್ನ. ಬಹಳ ಡಿಫ್ರೆನ್ಸ್ ಏನಿರಲಿಲ್ಲ, ಒಂದು ಮೂವತ್ತ್ ನಲವತ್ತು ಸಾವಿರ ಡಿಫ್ರೆನ್ಸ್ ಅಷ್ಟೇ. ಅದನ್ನ ಈ ಬಾರಿ ಪಾರ್ ಮಾಡಿ ರಾಜಶೇಖರ್ ಹಿಟ್ನಾಳ್ ಕಾಂಗ್ರೆಸ್ನ ಅಭ್ಯರ್ಥಿ ಕೊಪ್ಪಳದಲ್ಲಿ ಗೆಲ್ಲಿದ್ದಾರೆ ಅನ್ನುವಂಥ ಅನ್ನುವಂಥ ಸ್ಪಷ್ಟ ಮಾಹಿತಿ ಈ ಸರ್ವೆಯಲ್ಲಿ ಸಿಗ್ತಾ ಇದೆ. ಇನ್ನು ತುಮಕೂರು ಲೋಕಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಗೆಲ್ಲಿದೆ ಅನ್ನೋದು. ಅಲ್ಲಿ ಸೋಮಣ್ಣ ಬಂದ್ರೆ ಹೊರಗಿನವರು ಆಗ್ತಾರೆ ಅಂತ ಮಾಧುಸ್ವಾಮಿ ಅಪಸ್ವರವನ್ನು ಎತ್ತಿದ್ರು, ಒಳ ಏಟು ಬೀಳುವಂತ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ತುಮಕೂರನ್ನ ಕಾಂಗ್ರೆಸ್ ಗೆಲ್ಲಲಿದೆ, ಮುದ್ದ ಹನುಮೇಗೌಡರು ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ ಇಂಡಿಯಾ ಟುಡೇ ಸರ್ವೆಯಲ್ಲಿ ಬರ್ತಾ ಇದೆ. ಇನ್ನು ಚಾಮರಾಜನಗರದಿಂದ ಅಲ್ಲೂ ಕೂಡ ಬಿಜೆಪಿ ಅಭ್ಯರ್ಥಿಯ ಗೊಂದಲ ಇದೆ, ಇನ್ನು ತೀರ್ಮಾನ ಆಗಿಲ್ಲ. ಕಾಂಗ್ರೆಸ್ನಿಂದ ಎಚ್ ಸಿ ಮಹಾದೇವಪ್ಪನವರು ಖಂಡಿತವಾಗಿಯೂ ಕಾಂಗ್ರೆಸ್ ಗೆಲ್ಲಲಿದೆ ಅನ್ನುವಂಥ ಮಾಹಿತಿ. ಇನ್ನು ಬೆಂಗಳೂರು ಗ್ರಾಮಾಂತರ ಕಳೆದ ಬಾರಿ ಅಂತ ನರೇಂದ್ರ ಮೋದಿ ಅವರ ಅಲೆಯ ವಿರುದ್ಧ ಈಜಿ ಡಿ ಕೆ ಸುರೇಶ್ ಗೆದ್ದಿದ್ರು, ಈ ಬಾರಿ ಕೂಡ ಅವ್ರು ಗೆಲ್ತಾ ಇದ್ದಾರೆ. ಸೊ ಈ ನಾಲ್ಕು ಕ್ಷೇತ್ರಗಳನ್ನ ಕೊಪ್ಪಳ, ತುಮಕೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ ಗೆಲ್ತಾ ಇದೆ. ಇನ್ನು ಜೆ ಡಿ ಎಸ್ ಗೆಲ್ಲಿರುವ ಎರಡು ಕ್ಷೇತ್ರಗಳು, ಒಂದು ಮಂಡ್ಯ, ಇನ್ನೊಂದು ಹಾಸನ. ಅದು ಜೆ ಡಿ ಎಸ್ನ ಭದ್ರಕೋಟೆ, ಯಾವುದೇ ಆಶ್ಚರ್ಯ ಇಲ್ಲ. ಎರಡು ಸ್ಥಾನಗಳನ್ನ ಜೆ ಡಿ ಎಸ್ ತನ್ನ ತೆಕ್ಕೆಗೆ ಹಾಕೊಳ್ತಾ ಇದೆ ಅನ್ನೋದು. ನಿಮ್ಮ ಪ್ರಕಾರ ಬಿಜೆಪಿ ಗೆಲ್ಲುವ ಸ್ಥಾನಗಳೆಷ್ಟು? ಈ ಸರ್ವೆಯಲ್ಲಿ, ಇಂಡಿಯಾ ಟುಡೇ ಸರ್ವೆಯಲ್ಲಿ ಬಿಜೆಪಿ ಇಪ್ಪತ್ತೆರಡು ಗೆಲ್ಲುತ್ತೆ ಅಂತ ಬಂದಿದೆ, ಕಾಂಗ್ರೆಸ್ ನಾಲ್ಕು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಬಂದಿದೆ, ಜೆ ಡಿ ಎಸ್ ಎರಡು, ಇಪ್ಪತ್ತೆರಡು ನಾಲ್ಕು ಎರಡು. ನಿಮ್ಮ ಪ್ರಕಾರ ಎಷ್ಟು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.